ನಮಸ್ಕಾರ ಎಲ್ಲರಿಗೂ. ನನ್ನ ವೀಡಿಯೋ ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ, ಶೇರ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಇವತ್ತು ಹಾಲು ಕೀರು ಮಾಡ್ತಾಯಿದ್ದೀನಿ. ಅರ್ಧ ಲೀಟ್ರ್ ಹಾಲು ಗಟ್ಟಿದೆ, ಒಂದು ಬಟ್ಲು ಸಕ್ಕರೆ, ಶಾವಿಗೆ, ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ ಕಾಯಿ ಒಂದೆರಡು ಚಚ್ಚಿ ಹಾಕಬೇಕು, ಆಮೇಲೆ ಹಾಕ್ತೀನಿ. ನೋಡಿ, ಹುರಿದಿರೋ ಶಾವಿಗೆ ಇದು ಮಳ್ತೈತೆ ನೋಡಿ ಹಾಲು. ಅರ್ಧ ಲೀಟ್ರ್ ಹಾಲಿಗೆ ಒಂದು ಕಾಲು ಲೀಟ್ರ್ ನೀರು ಹಾಕಿದ್ದೀನಿ ಅಷ್ಟೇ ನಾನು. ಚೆನ್ನಾಗಿರ್ತದೆ ಮಾಡಿ. ಸಕ್ಕರೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಉಳಿಸ್ಕೊಂಡಿದ್ದೀನಿ, ಸಿಹಿ ಜಾಸ್ತಿ ಆಯ್ತದೆ ಅಂತ. ನಿಮ್ಗೆ ಹಾಕೊಳ್ಳಿ, ನನಗೆ ಶುಗರ್ ಇರೋದ್ರಿಂದ ಸ್ವಲ್ಪ ಕಮ್ಮಿ ಹಾಕಂತೀನಿ. ಇಲ್ಲಿ ನೋಡಿ, ತುಪ್ಪ, ದ್ರಾಕ್ಷಿ, ಗೋಡಂಬಿ ಹುರಿದಿಟ್ಕೊಂಡಿದ್ದೀನಿ. ಆಮೇಲೆ ಇಳ್ಕುವಾಗ ಹಾಕ್ತೀನಿ. ಬೇಯಲಿ ಸ್ವಲ್ಪ, ಬೆಂದಮೇಲೆ ತೋರಿಸ್ತೀನಿ. ನೋಡಿ, ಶಾವಿಗೆ ಪಾಯಸ ರೆಡಿಯಾಗಿದೆ. ಹಾಲು ಕೀರು ತುಂಬ ಗಟ್ಟಿನೂ ಇಲ್ಲ, ಮೀಡಿಯಮಾಗಿದೆ. ವಡೆ ಇವಾಗ ಆಗಲೇ ತೋರಿಸಿದ್ದೆ, ತನ್ನಿಕಾಳು ವಡೆ. ಇವಾಗ ಮಾಡಿದ್ನಲ್ಲ ಗೌರಿ ಹಬ್ಬಕ್ಕೆ ಅಂತಲೇ ತೋರಿಸ್ತಾ ಇದ್ದೀನಿ. ಹಾಲು ಕೀರು ವಡೆ.